Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕೆಲವು ಸಂಖ್ಯೆಗಳಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಶಕ್ತಿಗಳಿರ್ತವೆ. ಸರಿಯಾಗಿ ಬೆಳೆಸಿಕೊಂಡರೆ, ಬಳಸಿಕೊಂಡರೆ ಸಿಗುಲ್ಲ ಮಕ್ಕಳೇ. ರಸ್ತೆ ದಾರಿ ಗಮ್ಯ ಸಿಗುವುದಿಲ್ಲ, ನಾವು ಹೋಗುವುದಿಲ್ಲ. ಕೆಲವರು ತುಂಬಾ ಜನ ಹೇಳ್ತಿರ್ತಾರೆ, ಜ್ಯೋತಿಷ ಏನಕ್ಕೆ ಸ್ವಾಮಿ, ಎಲ್ಲ ಕರ್ಮ ಆಗಿರ್ಬೇಕಾದರೆ. ನಿಜವೇ, ಆ ಕರ್ಮದಲ್ಲೂ ಉನ್ನತ ಕರ್ಮವನ್ನ ಪಡೆಯಲಿಕ್ಕೆ ಸ್ಕೂಲ್ಗೆ ಯಾಕೆ ಹೋಗ್ಬೇಕು? ನಾವೇ ಮನೇಲಿ ಪುಸ್ತಕ ಇಟ್ಕೊಂಡು ಓದ್ಕೋಬೋದಲ್ವಾ? ಡಾಕ್ಟರ್ ಹತ್ರ ಯಾಕೆ ಹೋಗ್ಬೇಕು? ನಾವೇ ಗೂಗಲ್ ಮಾಡ್ಕೋಬೋದಲ್ವಾ? ದೇವ್ರ ಹತ್ರ ಯಾಕೆ ಹೋಗ್ಬೇಕು? ಅಮ್ಮ ಅಪ್ಪ ಯಾಕೆ ಬೇಕು ನಮ್ಗೆ? ಯೋಚನೆ ಮಾಡಿ ನೋಡಿ. ನಮಗೊಂದು ಗುರು ಯಾಕೆ ಬೇಕು? ಮಾರ್ಗದರ್ಶಕ ಯಾಕೆ ಬೇಕು? ಲಾಯರ್ ಯಾಕೆ ಬೇಕು? ಜಡ್ಜ್ ಯಾಕೆ ಬೇಕು? ಪೊಲೀಸ್ ಯಾಕೆ ಬೇಕು? ನಮಗ್ ನಾವೇ ಎಲ್ಲ ಸರಿಪಡಿಸ್ಕೊಬಿಟ್ರೆ ಖಂಡಿತ ಆಗೋಲ್ಲ. ನಮಗೊಬ್ಬ ಎಕ್ಸ್ಪರ್ಟ್ ಯಾಕೆ ಬೇಕು? ಒಂದು ಇಂಜಿನಿಯರು. ನಾವೇ ಮೊಳೆ ಹೊಡೆದು ಎಲ್ಲ ಫಿಟ್ ಮಾಡ್ಬೋದಲ್ವಾ? ನಾವೇ ಮನೆ ಕಟ್ಬಿಡ್ಬೋದಲ್ವಾ? ಹಾಗಾದ್ರೆ ಅವ್ನ ಇಂಜಿನಿಯರಿಂಗ್ ವೇಸ್ಟು. ಅವ್ನು ಮಾಡಿರೋ mechanical engineering, civil engineering, architecture engineering, chemical engineering ನಮ್ಗೆ ಬರುತ್ತೆ ಅಲ್ಲವೇ ಅಲ್ಲ. ನಿಮ್ಮ ಕರ್ಮ ನಿಜವೇ. ಉನ್ನತ ಕರ್ಮವನ್ನ ಸ್ಥಾಪಿಸಲು ನನಗೆ ಏನ್ ಯೋಗ್ಯತೆ ಇದೆ ಬಳಸಿಕೊಳ್ಳುವಂಥದ್ದು? ಬೇರೆ ಏನಾದರೂ ಅವಕಾಶಗಳಿದಾವ? ಈ ದಾರಿ ಇಲ್ಲದಿದ್ದರೆ ಈ ದಾರಿ ಇದೆಯಾ? ನೀವು ನಂಬೋಲ್ಲ, ಒಂದು ಪುಟ್ಟ ಮಗು ಇವತ್ತಿಗೂ ನೆನಪಿದೆ. ಆ ತಾಯಿ ಇವತ್ತು ದೆಹಲಿನಲ್ಲಿದೆ. ಆ ತಾಯಿ ಮಗಳನ್ನ ಕರ್ಕೊಂಡು ಬಂದಾಗ ಮೆಡಿಕಲ್ ಹುಚ್ಚು, ಒಂದು ನಾಲ್ಕು ವರ್ಷ ಆಗ್ಲಿಲ್ಲ. ಕಡೆಗೆ ಯಾರೋ ಹೇಳಿದ್ದಾರೆ, ಡೆಲ್ಲಿಯಿಂದ ಕರ್ಕೊಂಡು ಬಂದಿದೆ. ನಾನು ಹೇಳಿದೆ, ನಿಮ್ಮ ಮಗಳು ಡಾಕ್ಟರ್ ಆಗ್ತಾಳೆ, ಇದು ಜಾತಕದಲ್ಲಿ ವಿಧಿಲಿಖಿತ. ಆದ್ರೆ ನೀಟ್ ಪಾಸ್ ಆಗ್ತಿಲ್ಲ ಗುರುಗಳೇ, ಏನ್ ಮಾಡಿದ್ರು ಅಂತ. ಮಗು ಡಿಪ್ರೆಷನ್ ಜಾರ್ಬಿಟ್ಟಿದೆ, ಟ್ಯಾಬ್ಲೆಟ್ಸ್ ಆಲ್ರೆಡಿ ಸ್ಟಾರ್ಟೆಡ್ ಮಾಡ್ಕೊಬಿಟ್ಟಿದ್ದೇವೆ ಅಂತ. ನಿಮ್ಮ ಮಗು ಡಾಕ್ಟರ್ ಅನ್ನೋ ಹೆಸರು ಮುಂದುಗಡೆ ಬಂದರೆ ಏನು ಸಿಹಿ ತಂದು ಕೊಡುತ್ತೀರಿ?
ಖಂಡಿತ ಗುರುಗಳೇ. ಆ ಮಗು ಮುಖದಲ್ಲಿ ನೋಡಬೇಕಿತ್ತು ಆನಂದ ಬಾಷ್ಪ, ಕಣ್ಣಲ್ಲಿ ಮಿಂಚು. Will I become, ಹಮ್ ಬನ್ ಜಾಯೆಂಗೆ ಡಾಕ್ಟರ್, ಮೇರಾ ನಾಮ್ ಕೆ ಸಾಮ್ನೆ ಡಾಕ್ಟರ್ ರೇಗಾ ಅಂತ. ಖಂಡಿತ ಇದೆ, ನನ್ನ ಜಾತಕದಲ್ಲಿದೆ. ಎಲ್ಲೆಲ್ಲೋ ಹೋಗಿದ್ವಿ, ಇಲ್ಲ ಅಂದ್ರು. ನನ್ನ ಕರ್ಮ ಇಷ್ಟೇ, ನನ್ನ ಕರ್ಮ ಅಷ್ಟೇ, ಬಟ್ ಉನ್ನತ ಕರ್ಮ ಒಂದಿದೆ ಅನ್ನತಕ್ಕಂಥದ್ದನ್ನ ಹೇಳಿ ನಾನು ನಿನ್ ಡಾಕ್ಟರ್ ಆಗ್ತೀಯ, ಆದ್ರೆ ಲಿಟ್ಲ್ ಈ ದಾರಿಯಲ್ಲಿ ಹೋಗ್ಬೇಕು, ಈ ನೇರ ದಾರಿಯಲ್ಲಿ ನೀನ್ ಡಾಕ್ಟರ್ ಅನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಲ್ರೆಡಿ ದಣಿದ್ ಬಿಟ್ಟಿದ್ಯಾ ಮಾನಸಿಕವಾಗಿ, ದೈಹಿಕವಾಗಿ, ಭೌತಿಕವಾಗಿ, ಹ್ಮ್ ಪ್ರಾಕೃತಿಕವಾಗಿ. ಸುತ್ತ ಮುತ್ತ ಎಲ್ಲರೂ ಆಡ್ಕೊಂಡು ನಗಪಾಟ್ಲು ಮಾಡಿ ಆ ಮಗುಗೆ, ಏ ನೀನ್ ಡಾಕ್ಟ್ರಾ, ಏ ನೀನ್ ಆಗೋಲ್ಲ ಬಿಡು, ನೀನ್ ಆಲ್ರೆಡಿ ನಾಲ್ಕು ಸರಿ, ಈಗ ಐದನೇ ಬಾರಿ ಮಾಡೋಷ್ಟ್ರಲ್ಲಿ ಸುಸ್ತಾಗ್ಬಿಡ್ತಾಳೆ. ಆ ಮಗು ಜಾತಕದಲ್ಲಿ ಸಣ್ಣ ಲೋಪವಿದೆ, ವಕ್ರವಿದೆ, ವಕ್ರವಾಗಿ ಡಾಕ್ಟರ್ ಆಗ್ತಾರೆ. ಫಾರಿನ್ ಕಳ್ಸೋಕು ನಾವು ರೆಡಿ, ಫಾರಿನ್ ಎಲ್ಲ ಬೇಡ, ಇದೆಯಾ ದುಡ್ಡು ಅಷ್ಟು ಇಲ್ಲ, ಬಟ್ ಹೇಗಾದ್ರೂ ಸರಿ ಆಗಲ್ಲ, ಸುಮ್ಮನಿರು, ನಾನು ಹೇಳ್ದಾಗ ಮಾಡು, ನಾನು ನಾನು ಹೇಳಿದ್ ಮಾಡ್ತೇನೆ, ನಿನ್ನ ಹೆಸರಿನ ಮುಂದ್ಗಡೆ ಡಾಕ್ಟರ್ ಇದ್ರೆ ಬಂದ್ರೆ ಏನ್ ಕೊಡ್ತೀಯ, ಪ್ರೊಫೆಸರ್ ಆಗ್ತೀಯ ನೀನು, ಆ ಮಟ್ಟದ ಹೆಸರು ಮಾಡ್ತೀಯ ನೀನು, ಖಂಡಿತ ಅಂತ. ಹಾಗಾದ್ರೆ ಫಿಸಿಯೋಥೆರಪಿ ಓದು, ನಿನಗೆ ಅಂಥದ್ದೊಂದು ಎಕ್ಸ್ಪರ್ಟ್ ಆ ಥರದ್ದಿದೆ, ಡಾಕ್ಟರ್ ಈ ರೀತಿ ಒಂದು ಹೆಸರು ಬರುತ್ತೆ ನಿನಗಿದೆ, ನೀನು ಎಂ ಬಿ ಬಿ ಎಸ್ ಓದೋ ಬದಲು B S C in physiotherapy ತಗೋ. ನೀವು ನಂಬೋಲ್ಲ, ಬಿ ಎಸ್ ಸಿ ಆಯಿತು, ಚಾಲೆಂಜ್ ತಗೊಂತ ಮಗು, ಎಮ್ ಎಸ್ ಸಿ ಆಯಿತು. Today she is leading a one of the best physiotherapist. ಒಂದು ಹತ್ತಾರು ಸಹಾಯಕ ಸಿಬ್ಬಂದಿಗಳೊಂದಿಗೆ ತನ್ನದೇ ಒಂದು ಆಸ್ಪತ್ರೆಯನ್ನ ಕಟ್ಟಿ ನೂರಾರಲ್ಲ ಸಾವಿರಾರಲ್ಲ ಎಷ್ಟೋ ಮಂದಿಗೆ ಜೀವ ಪೋಷಿಸುತ್ತಿದ್ದಾಳೆ ಆ ತಾಯಿ ಜೀವ. ಅದೇ ಜ್ಯೋತಿಷ್ಯ. ನಮಗೆ ಈ ದಾರಿಯಲ್ಲಿ ಅಲ್ಲೊಂದು ಕಷ್ಟಗಳಿದ್ದಾವೆ, ನಿಮಗೆ ಅಷ್ಟೊಂದನ್ನ ತಗೊಳ್ಳೋಕೆ ಭಾರಕ್ಕೆ ಆಗೋಲ್ಲ ಅನ್ನತಕ್ಕಂಥದ್ದೇ ಸೂಚಿಸುವುದು. ತೆಗೆದುಕೊಳ್ಳುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ಹೋಗಿ ಆ ದಾರಿ ನನಗಿದೆಯಾ, ಬೇರೆ ಇನ್ನೇನಾದ್ರೂ ಇದೆಯಾ ಅಂತ ಕೇಳ್ಕೊಳ್ಳೋದಕ್ಕೂ ಕೂಡ ಸ್ಥಾಯಿ ಬೇಕು. ಕೆಲವರು ನೆಂದಿಸ್ತಾ ಕೂತ್ಕೋತಾರೆ, ದೇವ ಒಂದು ದೇವರನ್ನ, ತಮ್ಮ ಹುಟ್ಟನ್ನ, ತಮ್ಮ ಹೆತ್ತವರನ್ನ, ತಮ್ಮ ಕರ್ಮವನ್ನ. ಕರ್ಮ ಯಾವತ್ತು ನೀನ್ ಮಾಡಬೇಡ ಅಂತ ಹೇಳಿಲ್ಲ. ಭಗವಂತ ಕೂಡ ದೇವಸ್ಥಾನದ ಮುಂದುಗಡೆ ಒಬ್ಬ ಭಿಕ್ಷುಕನಿಗೆ ಜಾಗ ಕೊಟ್ಟಿದ್ದಾನೆ. ನಿನಗ್ ಮೂರೊತ್ತು ನೀನು ನಿನಗೊಂದು ವ್ಯವಸ್ಥೆ ಕೊಟ್ಟಿದ್ದಾನೆ, ಬೇರೆ ಇನ್ನೇನಾದ್ರೂ ಯೋಚನೆ ಮಾಡೋ, ಯಾರೂ ಇಲ್ಲ, ಅನಾಥ ಬಂಧುವಾಗಿ ಬಂದು ನಿಂತಿದ್ದಿ, ನೀನೇ ಅನಾಥ ಬಂಧು ಅಂತ ಕೊಟ್ಟಿದ್ದೀನಲ್ವ ಜಾಗ, ತಿಂದಿಯಲ್ಲ ಮೂರೊತ್ತು, ಬೇರೆ ಏನಾದ್ರೂ ಮಾಡು, ನಿನಗೆ ಶಕ್ತಿ ಕೊಟ್ಟಿದ್ದಾನೆ, ಈಗ ದೈಹಿಕ ಶಕ್ತಿ ಇಲ್ಲ. ಅಲ್ಲೇ ಮನಸ್ಥಿತಿಯಲ್ಲಿ ನಿಂತ್ಕೊಬಿಡ್ತಾರೆ, ಅಲ್ಲೇ ದೇವಸ್ಥಾನದ ಮುಂದುಗಡೆ ಭಿಕ್ಷೆ ಬೇಡ್ತಾ ನಿಂತ್ಕೋತಾರೆ. ನನ್ನ ಕರ್ಮ ಇಷ್ಟೇ ಸ್ವಾಮಿ, ಭಗವಂತ ನಿಮ್ಮ ಕರ್ಮಕ್ಕೆ ಅಲ್ಲೊಂದು ಸ್ಥಾನ ಕೊಟ್ಟಿದ್ದಾನೆ, ಅದನ್ನ ಸದುಪಯೋಗ ಮಾಡ್ಕೊಳ್ಳೋ ಅಂದ್ರೆ ನಾವೇನ್ ಮಾಡ್ತೀವಿ, ದುರುಪಯೋಗ ಮಾಡ್ಕೊಂಡು ಕುತ್ಕೋತೇವೆ.
ನಿಂದಿಸ್ತವೆ. ನಮ್ಮ ಕರ್ಮ ಇಷ್ಟೇ ಬಿಡಿ ಸ್ವಾಮಿ, ಯಾವ ದೇವರೇನ್ ಮಾಡ್ತಾನೆ, ಅವನು ಅಲ್ಲೇ ಅವನ ಕಲ್ಲೇ. ಇಲ್ಲ, ಭಗವಂತ ನಿಮ್ಮನ್ನ ಪ್ರಯತ್ನ ಮಾಡಬೇಡ ಅಂತ ಹೇಳಲೇ ಇಲ್ಲ. ಕೇಳು, ಹೋಗು, ಎಕ್ಸ್ಪರ್ಟ್ಸ್ ಹತ್ರ ಹೋಗು. ನಿನಗೆ ನೀನೇ ಎರಡು ಲಾ ಪಾಯಿಂಟ್ ಗೊತ್ತಿದೆ ಅಂತ ವಾದ ಮಾಡಕ್ ಹೋದ್ರೆ ಕೇಸ್ ಮಣ್ಣು ಮುಕ್ಕುತ್ತೆ. ಅಲ್ಲಿದಾರಲ್ವಾ ಅವರು, ಆ ವಕೀಲಿಕೆ ವೃತ್ತಿಯಲ್ಲಿ ಒಂದು ಅನುಭವ ಪಡೆದಿರ್ತಕ್ಕಂಥ ಮಹಾಗುರುಗಳ ಸಂಪ್ರದಾಯ ಇದೆಯಲ್ಲ, they become an expert. ಹೋಗಿ ಅಲ್ಲಿ ಕೇಳಿ. ನಿಮಗ್ ನೀವೇ ಶಕ್ತಿ ಇದೆ ಅಂತ ಯಾರನ್ನೋ ಹೊಡೆದ ಅಂದ್ರೆ ಪೊಲೀಸ್ ಇರೋದೇನಕ್ಕೆ? ಹೋಗಿ ಅಲ್ಲೊಂದು ಕಂಪ್ಲೇಂಟ್ ಕೊಡಿ, ನ್ಯಾಯ ನ್ಯಾಯ ಅವ್ರು ನೋಡ್ತಾರೆ, ಕೇಸ್ ಫೈಲ್ ಮಾಡ್ತಾರೆ, ಕೋರ್ಟ್ ಪ್ರಕಾರ ಒಂದು ಶಿಕ್ಷೆ ಇರುತ್ತೆ ಅಷ್ಟೇ. ನೀವು ಹೊಡೆದ್ರೆ ದೊಡ್ಡ ಶಿಕ್ಷೆ ಆಗುತ್ತೆ. ಅದನ್ನೇ ಜ್ಯೋತಿಷ್ಯ ಹೇಳೋದು. ನಿಮ್ಮ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿ, ದುರುಪಯೋಗ ಮಾಡಿಕೊಳ್ಳಬೇಡಿ, ಇಲ್ಲ ನಿರುಪಯೋಗವೂ ಮಾಡಿಕೊಳ್ಳಬೇಡಿ. ಈ ದೇವಸ್ಥಾನದ ಮುಂದ್ಗಡೆ ಭಿಕ್ಷೆ ಬೇಡ್ತಿರೋ ತರ, ಭಗವಂತ ನನ್ನ ಬದುಕು ಇಷ್ಟೇ, ನಾನು ಹೀಗೆಯೇ, ನಾನು ಹಿಂಗೆಯೇ. ನಾನು ಇತ್ತೀಚೆಗೆ ಚೆನ್ನೈಯ ಒಂದು ಹುಡುಗನನ್ನ ಭೇಟಿ ಮಾಡಿದ್ದೆ. ಸುಮಾರು ಎಪ್ಪತ್ತೊಂಬತ್ತು ಬಾರಿ ನಾಲ್ಕು ವರ್ಷ ಫೇಲ್ಯೂರ್ ಆಗಿದ್ದಾನೆ. ನಾಲ್ಕು ವರ್ಷ ಫೇಲ್ಯೂರ್ ಆಗಿದ್ದಾನೆ ಒಂದು ಏನೋ ವಸ್ತುವನ್ನ ಕಂಡುಹಿಡಿಲಿಕ್ಕೆ. ಸರ್, ನನಗೆ ಈ ಥರ ಒಬ್ರು ಗುರುಗಳು ಮಾರ್ಗದರ್ಶನ ಮಾಡಿದ್ರು ಸರ್, I am successful ನಾವು ಅಂತ. ಎಪ್ಪತ್ತ ಒಂಬತ್ತನೇ ಬಾರಿ ಅದು ಒಂದು ವಸ್ತುವನ್ನ ಕಂಡುಹಿಡಿತಾನೆ. ನೀವು ನಂಬೋಲ್ಲ, ಬ್ಯೂಟಿಫುಲ್. ಎಸ್ಪೆಷಲಿ ಟ್ರಾಫಿಕ್ ಪೊಲೀಸ್ಗೆ ನಿಂತು ನಿಂತು ಆ ಬಿಸಿಲು ಮಳೆ ಅನ್ನತಕ್ಕಂಥದ್ದು ಈ ತರ ಒಂದು ಬ್ಯಾಗ್ ತರ ಹಾಕೊಂಡು ಈ ತರ ಹಾಕೋಬೋದು, ತುಂಬಾ ಚೆನ್ನಾಗಿದೆ. ಇಷ್ಟು ದೊಡ್ಡದಾಗಿ ಒಂಥರ ರೈನ್ ವಾಟರ್ ಇದ್ರ ತರ, ರೈನ್ ಕೋಟ್ ತರ ಅದು ಮಡ್ಚ್ಕೋಬೋದು, ಹಾಗೆ ಮಡಚಿ ಬ್ಯಾಗಲ್ಲಿ ಇಟ್ಕೋಬೋದು, ಹಾಗೆ ಹೀಗೆ ಫೋಲ್ಡ್ ಮಾಡ್ಕೊಂಡು. ಎಷ್ಟು ಚೆನ್ನಾಗಿದೆ ಅಂದ್ರೆ ಆಲ್ಮೋಸ್ಟ್ ಸೆವೆಂಟಿ ನೈನ್ ಟೈಮ್ಸ್, ಕಡಿಮೆ ಕಡಿಮೆ ಅಂದ್ರೂ ಒಂದು ಅರವತ್ತು ಸಾವಿರ ಜನಕ್ಕೂ ಮೇಲ್ಪಟ್ಟು ತಗೊಂಡಿದ್ದಾರೆ ಆ ವಸ್ತು. ಸೊ ಎಲ್ಲರೂ ಕೊಡೆನ ಇಟ್ಕೊಂಡಿದ್ರೆ ಈತ ಕೊಡೆಯನ್ನೇ ಮಾಡಿಫೈ ಮಾಡಿ ಬ್ಯಾಗ್ ತರ ಒಂದು ಸಿಕ್ಸಿ, ಬ್ಯಾಕ್ ಪ್ಯಾಕ್ ಬ್ಯಾಗು ನೀಟಾಗಿ ಆ ಬಿಸಿಲು ತಾಕದ ಹಾಗೆ, ಮಳೆ ಬಂದರೂ ಕೂಡ ಒದ್ದೆಯಾಗದ ಹಾಗೆ, ಮನುಷ್ಯನಿಗೆ ಬಿಸಿಲಲ್ಲಿ ನಿಂತಿರ್ತಾರೆ, ಟ್ರಾಫಿಕ್ ಪೊಲೀಸ್ ಇರ್ಬೋದು, ಸೆಕ್ಯೂರಿಟಿ ಇರ್ಬೋದು, ಗನ್ಮ್ಯಾನ್ ಇರ್ಬೋದು, ನಾವು ಕೂಡ ವಾಕಿಂಗ್ ಹೋಗ್ತಿರ್ತೀವಿ ಬಿಸಿಲಲ್ಲಿ ಎಷ್ಟೋ ಜನ. ಅದನ್ನು ಎಷ್ಟು ಚೆನ್ನಾಗಿ ನೀಟಾಗಿ ಈ ತರ ತೆಗೆದು ಬ್ಯೂಟಿಫುಲ್, ಪೂರ್ತಿ ರೈನ್ ಕೋಟ್ ಹಾಕೊಳ್ಳೋ ನೆಸೆಸಿಟಿ ಇಲ್ಲ, ಬರೀ ತಲೆಗೆ ಮಾತ್ರ ಎಷ್ಟು ಚೆನ್ನಾಗಿ ಆ ಕೊಡೆನ ಬ್ಯೂಟಿಫುಲ್ ಆಗಿ ಮಾಡಿದಾನೆ ಗೊತ್ತಾ? ಎಲ್ಲರೂ ಕೊಡೆನ ಇಟ್ಕೊಂಡಿದ್ರೆ ಅದನ್ನೇ ಹೇಳೋದು ವೈದಿಕ ಎಕ್ಸ್ಪರ್ಟ್ಸ್. ದೈವ ನಿಮಗೊಂದು ಕರ್ಮ ಕೊಟ್ಟಿದೆ ಅಂದ್ರೆ ನೀವು ಅದನ್ನ ಸದುಪಯೋಗ ಮಾಡ್ಕೊಳ್ರು ಅಂದ್ರೆ ಒಂದ ನಿರುಪಯೋಗ ಮಾಡೋದು, ಇಲ್ಲ ದುರುಪಯೋಗ ಮಾಡೋದು, ಇನ್ನೊಂದು ವೈದಿಕದ ಮೇಲೆ ಅಲ್ಲೊಂದು ತಪ್ಪಾದ ಅಭಿಪ್ರಾಯ ಹಾಕೋದು ಅಷ್ಟೇ ಮಕ್ಕಳು. ಅದು ನಡೀತಿರ್ತಕ್ಕಂಥದ್ದು. ಅದರಿಂದ ಅಂತ ಆಲೋಚನೆಯಿಂದ ಹೊರಗಡೆ ಬನ್ನಿ ಮೊದಲಿಗೆ.
ಮುಖ್ಯವಾಗಿ ಇವತ್ತು ಹೇಳಲಿಕ್ಕೆ ಬಂದಿರತಕ್ಕಂಥದ್ದು ಸಂಖ್ಯೆ ಹದಿಮೂರೇನಾದರೂ ಮಂಗಳವಾರ ಹುಟ್ಟಿದ್ದರೆ ನೀವು ಯೋಧರೇ, ಮಹಾಯೋಧರು. ನೀವು ಮಂಗಳವಾರ ಹದಿಮೂರು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ. ನೀವೇನಾದರೂ ಮಂಗಳವಾರದಂದು ಹದಿಮೂರನೇ ತಾರೀಕು ಹುಟ್ಟಿದ್ದೀರಿ ಅಂದ್ರೆ you are an atom bomb. ನೋಡಿ, ಎಲ್ರಿಗೂ ಒಂದು ಮನೆಗೆ ಒಂದು ನಾಲ್ಕು ಸ್ವಿಚ್ಗಳಿಗೆ ಇಲ್ಲ ಹಬ್ಬಬ್ಬ ಅಂದ್ರೆ ಒಂದು ಹತ್ತು ಸ್ವಿಚ್ಗಳಿಗೆ ಕರೆಂಟ್ ಕೊಡೋ ಶಕ್ತಿ, ಹತ್ತು ರೂಮ್ಗೆ ಹತ್ತು ಲೈಟ್ ಉರಿಯೋಷ್ಟು ಶಕ್ತಿ ಅಂದ್ರೆ ನೀವು ಹತ್ತು ಸಾವಿರ ಮನೆಗೆ ಬೆಳಕು ಕೊಡುವಷ್ಟು ಒಂದು ಪವರ್ ಬ್ಯಾಂಕ್ ಆಗಿರ್ತೀರಿ ನೀವು ಮಂಗಳವಾರ ಹದಿಮೂರನೇ ತಾರೀಕಿನಂದು ಹುಟ್ಟಿದ್ದರೆ. ಇದು ನನ್ನ ಅನುಭವ. ಕಡಿಮೆ ಕಡಿಮೆ ಎಂದರು ನನ್ನ ಈ ಮೂವತ್ತು ವರ್ಷದ ಪಯಣಗಳಲ್ಲಿ ನೋಡಿರ್ತಕ್ಕಂಥ ಲಕ್ಷಾಂತರ ಜಾತಕಗಳ ಅನುಭವದಿಂದ ನೋಡ್ತಿದ್ದೇನೆ. You are unbeatable, very powerful man. ಸರಿಯಾದ ಸದುಪಯೋಗ ಮಾಡಿಸಿಕೊಂಡರೆ ಅಮೇಝಿಂಗ್ ಪವರ್, ಅಮೇಝಿಂಗ್. ನಮ್ಮನ್ನು ತಡೆಯೋರೇ ಇಲ್ಲ. ನೋಡಿ, ಗ್ರಹಗಳು ತಮ್ಮ ಪ್ರಭಾವ ಮಾಡುತ್ತೆ ಅನ್ನೋದಕ್ಕೆ ಎಷ್ಟು ವಿಶೇಷ ಅಂತ ಹೇಳ್ದ ಅಂದ್ರೆ, ವಿರಾಟ್ ಕೊಹ್ಲಿ ಹುಟ್ಟಿರೋದು ಧನುರ್ಲಗ್ನ, ಕುಜ ನೀಚ, ಗುರು ನೋಡಿ ಆರನೇ ಮನೆ. ಆತ ಹುಟ್ಟಿದಾಗಲೂ ಕೂಡ ಗುರು ವೃಷಭದಲ್ಲೇ ರಿಟೈರ್ಡ್. ಅದು ಬಿಡಿ ತಮಾಷೆ. ರೋಹಿತ್ ಶರ್ಮಾ ಹುಟ್ಟಿರೋದು ತುಲಾ ಲಗ್ನ, ಅಷ್ಟಮದಲ್ಲಿ ಗುರು ಅಸ್ತಂಗತ, ಸಾಕು ಅಂತ ರಿಟೈರ್ಮೆಂಟ್. ನೋಡಿ, ಈತ ಕೂಡ ಆತ ಕೂಡ ಕಾಕತಾಳಿ ಅಂತೀರ. ಈತನಿಗೆ ಆರನೇ ಮನೆ, ಈತನಿಗೆ ಎಂಟನೇ ಮನೆ. ಇನ್ನು ಮೇ ಹದಿನೈದು ಬರಲೇ ಇಲ್ಲ. ಅಲ್ಲಿ ಏನೋ ಒಂದು ಅವರ ಮನಸ್ಸಿಗೆ ನೋವಾಗಿಯೇ ಬಿಟ್ಟಿರುವುದು. ಗುರು ನೋವು ಕೊಡುವುದೇ ತನ್ನ ಪ್ರಭಾವವನ್ನ ಸೂಚಿಸುವುದೇ. ತುಲಾ ಲಗ್ನಕ್ಕೆ ಅಷ್ಟಮದಲ್ಲಿ ಗುರು ಅಸ್ತಂಗತ ಆಗ್ಬೇಕು, ಷಷ್ಠದಲ್ಲಿ ಗುರು ಧನುರ್ಲಗ್ನಕ್ಕೆ ನೋವೇ ಕೊಡಬೇಕು. ನೋಡಿ, ಆತ ಲಂಡನ್ ಅಲ್ಲಿ ಸೆಟ್ಲ್ ಆಗ್ತೀನಿ ಅಂತ ಹೇಳ್ತಿದ್ದಾನೆ. ಲಗ್ನಾಧಿಪತಿ ಆರನೇ ಮನೆ, ಎಲ್ಲೋ ದೂರದ ಊರು, ದೂರದ ಬದುಕು, ಯುರೋಪಿಯನ್ ಕಂಟ್ರೀಸ್ ಅಂತಿವೆ ವೃಷಭ ರಾಶಿಯನ್ನ. ನೋಡಿ, ಅಲ್ಲಿ ಹೋಗಿ ಸೆಟ್ಲ್ ಆಗ್ತೀನಿ ಅನ್ನತಕ್ಕಂಥದ್ದು ಹೇಳ್ತಿದ್ದಾನೆ. ಗ್ರಹಗಳು ತಮ್ಮ ಕೆಲಸವನ್ನ ಬುದ್ಧಿ ಪ್ರಚೋದಯಾತ್ ಅಂತ ಹೇಳ್ತವೆ. ನೀ ಹದಿಮೂರರಲ್ಲಿ ಶನಿವಾರ ಹುಟ್ಟಿದ್ದರೆ ಅಂಥದೊಂದು ಶಕ್ತಿ. ನೀವೊಬ್ಬ ಜೈಲರ್ ಅಂತ ಹೇಳಬಲ್ಲೆ. ಜೈಲರ್ ಆಗೋದು ಎಲ್ಲರಿಂದಲೂ ಸಾಧ್ಯ, ಯಾರಿಂದಲೂ ಸಾಧ್ಯವಿಲ್ಲ. ಪೊಲೀಸ್ ಆಗ್ಬಿಡ್ಬೋದು, C B I officer, C I D officer, post mortem officer, forensic officer, ಬೇರೆ ಬೇರೆ ತರದ್ದು ಇದಾವೆ, ಮಿಲಿಟರಿ ಆಫೀಸರ್, ಡಿಫೆನ್ಸ್ ಆಫೀಸರ್ ಎಲ್ಲ. ಆದರೆ ಒಂದು ಜೈಲರ್ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಎಂಟು ಗುಂಡಿಗೆ ಎಲ್ಲ ಎಂಬತ್ತು ಗುಂಡಿಗೆ ಈ ತರ ಟ್ರಾನ್ಸ್ಫಾರ್ಮರ್ ಇರಬೇಕು ಶಕ್ತಿ. ಬರೀ ಕೈದಿಗಳೇ ಅಲ್ಲಿ ನಾನಾ ರೀತಿಯ ವಿಕೃತಿಯನ್ನ ಮಾಡಿ ದೈಹಿಕವಾಗಿ ಶಿಕ್ಷೆಗೆ ಒಳಪಟ್ಟು ನೀವು ಮನುಷ್ಯರ ಜೊತೆ ಬದುಕುವ ಅರ್ಹತೆ ಇಲ್ಲ.
ಸರ್ವ ಸಾಧಾರಣ ಮನುಷ್ಯರಂತೆ ನಿಮಗೆ ಬದುಕೋಕೆ ಯೋಗ್ಯತೆ ಇಲ್ಲ ಅಂತ ತಗೊಬಂದು ಅವರನ್ನ ಒಂದು ಪಶುಗಳ ರೀತಿ ಬಂಧಿಸಿ ಇಟ್ಟಿದ್ದಾರೆ. ಪಶುಗಳನ್ನೇ ಬಂಧಿಸೋದು ನೆನ್ಪಿಟ್ಕೊಳ್ಳಿ. ಏನಕ್ಕೆ ಪಶುಗಳನ್ನ ಬಂಧಿಸ್ತಾರೆ ಗೊತ್ತಾ? ಈ ಹುಲಿ ಸಿಂಹನ ಬಿಟ್ಟು ನೋಡಿ ಒಡೆದು ಸಾಯಿಸ್ಬಿಡುತ್ತೆ ಅದು. ಹತ್ತಿರಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಪಶುಗಳದು, ಅದಕ್ಕೆ ರೂಲ್ಸ್ ಗೊತ್ತಿಲ್ಲ. ನಮ್ಮ ಹಾಗೆ ಅಯ್ಯೋ ಅವನ್ ಪಾಪ, ಒಬ್ಬನೇ ಮಗ, ತಾಯಿ ಇಲ್ಲದ ಮಗ, ತಂದೆ ಇಲ್ಲದ ಮಗ, ತುಂಬು ಗರ್ಭಿಣಿ, ಅವೆಲ್ಲ ಇಲ್ಲ, ಅದು ಒಡೆದು ತಿಂದಾಕುತ್ತೆ. ಆ ಪಶು ಧರ್ಮವೇ, ಅದಕ್ಕೆ ಪಾಪ ಇಲ್ಲ. ತನಗೇನ್ ತೋಚುತ್ತೋ ಅದು ಮಾಡುತ್ತೆ, ಅದಕ್ಕೆ ಅದನ್ನ ಪಶುಧರ್ಮ. ಇವನು ಕೂಡ ತನಗೇನ್ ತೋಚುತ್ತೋ ಅದನ್ನ ಮಾಡತಕ್ಕಂಥ ಬೀಭತ್ಸ ಇರೋ ಮನುಷ್ಯನನ್ನ, ಏ ನಾಗರಿಕ ಸಮಾಜದಲ್ಲಿ ನೀನು ನಿನ್ನಿಷ್ಟಕ್ಕೆ ಯೋಚನೆ, ನಿನ್ನಿಷ್ಟಕ್ಕೆ ಏನೇನೋ ಮಾಡೋಕೆ ರೂಲ್ಸ್ ಇಲ್ಲ, ಅದಕ್ಕೆ ತಗೊಬಂದು ಅವನ ಅವನೆಷ್ಟು ಕೊಂದು ಬಿಟ್ಟಿದ್ದಾನೆ, ದೋಚು ಬಿಟ್ಟಿದ್ದಾನೆ, ಅತ್ಯಾಚಾರ ಮಾಡಿಟ್ಟು ಬಿಟ್ಟಿದ್ದಾನೆ, ಎಳ್ಳಷ್ಟು ಮಾನವೀಯತೆ ಇಲ್ಲ, ಅವನ ಆತ್ಮ ಸಂಬಂಧ ಇಲ್ಲವೇ ಇಲ್ಲ ಅವನು, ಅವನಿಗೆ ತಾನು ಬದುಕಿದ್ದೇ ಸರಿ ಅಂತಕ್ಕಂಥ. ಅದಕ್ಕೆ ಏಳು ವರ್ಷ ಜೈಲು, ಹದಿನಾಲ್ಕು ವರ್ಷ ಜೈಲು. ಇನ್ನೊಬ್ರು ಕಂಡವರ ಆಸ್ತಿ, ಸರ್ಕಾರದ ಆಸ್ತಿ, what ever, ನಾನು ಮಾತ್ರ. So he is living in his policies. ಅವನು ಸಮಾಜ ಪಾಲಿಸಿ ಅನ್ನೋದಿಲ್ಲ, ಅವನಿಲ್ಲ. ಅದಕ್ಕೆ ಅವನನ್ನು ತಗೊಬಂದು ಹಾಕಿಟ್ಟಿದ್ದಾರೆ. ಅಂತ ಒಂದು ವಿಕೃತಿ ಭಾವದ ವ್ಯಕ್ತಿಗಳನ್ನ ನಿಭಾಯಿಸೋದು, ಕಂಟ್ರೋಲ್ ತಗೊಳ್ಳೋದು it's highly impossible. ಅದು one and only can be done by jailer, ಅದು ನೀವೇ. ಅಂಥದ್ದೊಂದು ಬೀಭತ್ಸ ಶಕ್ತಿ ನಿಮ್ಮದು. You are a very powerful boxer. ಅಕಸ್ಮಾತ್ ನಿಮ್ಮ ಮಕ್ಕಳು ಹದಿಮೂರನೇ ತಾರೀಕು ಮಂಗಳವಾರ ಹುಟ್ಟಿದ್ದಾರೆ ಅಂದ್ರೆ ಫೆರೋಷಿಯಸ್, ನೋಡುಬ ಅಂದ್ರೆ ಮುಗಿಸ್ಬಿಡೋದಲ್ಲ, ಭೂಸ್ಥಾಪಿತ ಮಾಡಿಬಿಡ್ತಾರೆ. ಅಂಥದ್ದೊಂದು ಆಗಮ ಶಕ್ತಿ ಇರತಕ್ಕಂಥ ಒಂದು ಚೈತನ್ಯವಿರುತ್ತದೆ, ಉಗಮ ಶಕ್ತಿ ಅದ್ಭುತ. ಏನ್ ಬೇಕಾದ್ರೆ ಅದಕ್ಕೆ ಇಂಥ ಒಂದು ಆಟಮ್ ಬಾಂಬನ್ನ ಕರೆಕ್ಟಾಗಿ ಬಳಸಿದ್ರೆ ಅದೊಂದು ಪವರ್ ಸೆಕ್ಟರ್ ಆಗುತ್ತದೆ. ಇಲ್ಲ ಸಾವಿರ ಮನೆಗಳಲ್ಲಿ ಹತ್ತು ಸಾವಿರ ಮನೆಗಳ ಬೆಳಕು ಕಿತ್ಕೊಳ್ಳುವಂತ ಒಂದು ದುರ್ವ್ಯವಸ್ಥೆಗೂ ಜಾರ್ಬಿಡ್ತದೆ. ನಿಮ್ಮ ಮನೆಯಲ್ಲಿ ಹದಿಮೂರನೇ ತಾರೀಕು ಹುಟ್ಟಿ ಮಂಗಳವಾರ ಏನಾದರೂ ಹುಟ್ಟಿದ್ರೆ ದಯಮಾಡಿ ಕಮೆಂಟ್ಸ್ ಮಾಡಿ, ಕಾಯ್ತಿರ್ತಾನೆ. ಅಂಥ ಮಕ್ಕಳನ್ನ ಮೊದಲಿಗೆ ಆ ಒಂದು ಮಿಲಿಟ್ರಿ, ಡಿಫೆನ್ಸ್, ಪೊಲೀಸ್, ಸ್ಪೋರ್ಟ್ಸ್ ಇಂಥದಕ್ಕೆ ಹಾಕಿ. ಆ ಕಣ್ಣು ಸೂಕ್ಷ್ಮ, ಮೂಗು ಸೂಕ್ಷ್ಮ, ಮೈಯೆಲ್ಲ ಕರೆಂಟೆ ನೀವು. ಒಂದ ವಿಪರೀತ ಸ್ಲೋ, ಇಲ್ಲ ವಿಪರೀತ ವೇಗ. ಹೌದು, ಒಂದ ಇಷ್ಟೇ ಊಟ, ಇಲ್ಲ ವಿಪರೀತ ಊಟ. ಒಂದ ಇಷ್ಟೇ ನಿದ್ದೆ, ಇಲ್ಲ ವಿಪರೀತ ನಿದ್ದೆ. ಈ ಒಂದ ಇಷ್ಟೇ ಆಸೆ, ಇಲ್ಲ ಜಗತ್ತೆಲ್ಲ ನಂದೇ ಅನ್ನೋ ಆಸೆ. ಸಾಮಾನ್ಯ ಅಲ್ಲ ಅದು. ಓ my goodness. ಇಲ್ಲ ಇಷ್ಟೇ ಅಂದ, ಇಲ್ಲ ಜಗತ್ತೇ ನೋಡುವ ಅಂದ ನಿಮ್ಮದು. ಅಂಥದ್ದೊಂದು ಶಕ್ತಿ.
ಜಗತ್ತೇ ನಿಮ್ಮನ್ನ ನೋಡುತ್ತೆ, ಏನೋ ಇದು ಅನ್ನತಕ್ಕಂಥದ್ದು. ನಿಮ್ಮ ನಡೆ, ನೀವು ಕೂತ್ಕೊಂಡ್ರೆ, ನೀವು ನಿಂತ್ರೆ ಇಡೀ ಪ್ರಕೃತಿ ನಿಮ್ಮ ಮೇಲೆ ದಾಳಿಗೆ ಬಂದಂಗಾಗುತ್ತೆ. ಏನಾದ್ರೂ ಒಂದು ವಿಪರೀತ ವಿಪರೀತ ಭಾವಗಳು ತುಂಬಿರ್ತಕ್ಕಂಥ ಶಕ್ತಿ ಇದು. ಹದಿಮೂರರ ಪ್ರಭಾವದಲ್ಲಿ ಮಂಗಳವಾರ ಹುಟ್ಟಿದ್ದರೆ ಬ್ರಹ್ಮದೇವನ ತಲೆಯನ್ನೇ ಕಡಿದು ಹಾಕಿದಂಥ ಕಾಳಭೈರವ ಸ್ವರೂಪ ನಿಮ್ಮದು. ಅಷ್ಟು ಶಕ್ತಿ ಮಕ್ಕಳೇ, ಅಷ್ಟು ಶಕ್ತಿ, ಮಹತ್ತರ ಶಕ್ತಿ. ಅದನ್ನ ದೇಶ ರಕ್ಷಣಾ, ದೇಶ ರಕ್ಷಣಾ, ಸಮಾಜ ರಕ್ಷಣಾ ಅಂತಹ ಒಂದು ವಿದ್ಯೆ. ಮಿನಿಮಮ್ ಲಾಯರ್ ಓದಿ, chemical engineering, biochemical engineering, forest departments, yes mining ಇಂಥದ್ದಿರುತ್ತೆ. ಜಾತಕ ಪರಾಮರ್ಶೆ ಮಾಡಿಸಿ. ಗುರುಗಳು ಬೇರೆ ಏನಾದರೂ ನಾವು ಮಾಡಬಹುದು? ಅಕಸ್ಮಾತ್ ದಾಟ್ಬಿಟ್ಟಿದ್ದೇವೆ, ಆ ಗಮ್ಯ ದೂರ ಬಂದ್ಬಿಟ್ಟಿದೆ, ಮತ್ತೆ ಮುಂದಕ್ಕೆ ಏನಾದ್ರೂ ಒಂದು ಸಣ್ಣ ಈ ರೀತಿ ದಾರಿ ಈ ತರ ತಗೋಬಹುದಾ? ಕವಲು ದಾರಿಯಲ್ಲಿ ಏನಾದ್ರೂ ಇದೆಯಾ? ಈ ದಾರಿಲಿ ಹೋಗ್ತಾ ಬೀಳ್ತಲೇ ಇದ್ದೇವೆ ಅನ್ನತಕ್ಕಂಥವ್ರು ಸರಿಯಾದ ವೈದಿಕರ ಹತ್ರ ಜಾತಕ ಪರಾಮರ್ಶೆಯು ಮಾಡಿಸ್ಕೊಳ್ಳಿ. ಮಾತೃದೇವೋಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.